Hi, hello, welcome back to my channel. ಇವತ್ತಿನ ಒಂದು ವಿಡಿಯೋದಲ್ಲಿ ಕಡಿಮೆ ಗ್ರಾಮ್ನಲ್ಲಿ ಎಲ್ಲ ರೀತಿಯ, ಅಂದರೆ ಬಳೆ, ಸರ ಆಗಿರ್ಬೋದು, ಇಯರಿಂಗ್ ಆಗಿರ್ಬೋದು, ಎಲ್ಲ ರೀತಿಯ ಮುತ್ತಿನ ಒಂದು ಸರಗಳನ್ನಾಗಿರ್ಬೋದು, ಬ್ಯಾಂಗಲ್ ಆಗಿರ್ಬೋದು, ಅವುಗಳನ್ನ ತೋರಿಸ್ತೀನಿ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ನೆಕ್ಲೆಸ್ ಬಂದು 5 ಗ್ರಾಮು 240 ಮಿಲಿ ಇದೆ. ತುಂಬ ಚೆನ್ನಾಗಿದೆ. ರೂಬಿಯನ್ನು ಯೂಸ್ ಮಾಡಿದ್ದಾರೆ. ಹಾಗೆ ಪರ್ಲ್ ಅಂತೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಸ್ಯಾರಿಗಳಿಗೂ ಸಹ ಇದು ತುಂಬ ಚೆನ್ನಾಗಿ ಮ್ಯಾಚ್ ಆಗೋದಕ್ಕಿಂತ ಇನ್ಯಾವುದು ಅಷ್ಟು ಮ್ಯಾಚ್ ಆಗಲ್ಲ. ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು. ನಿಮ್ಗೇನಾದರೂ ಇಷ್ಟ ಆಗಿದರೆ ಸ್ಕ್ರೀನ್ಶಾಟ್ ಮಾಡಿ ಇಟ್ಕೊಳ್ಳಿ. ಲಕ್ಷ್ಮಿ ವಿತ್ ಎಲಿಗೆಂಟ್ ಪರ್ಲ್ ಚೋಕರ್ ಅಂತಲೇ ಹೇಳ್ಬೋದು. ಈ ಒಂದು ಚೋಕರ್ನ ವೈಟ್ ಕಲರ್ ಪರ್ಲ್ನ ಯೂಸ್ ಮಾಡಿದ್ರೆ ತ್ರೀ ಲೇಯರ್ ಇದೆ. ಹಾಗೆ ಮಧ್ಯದಲ್ಲಿ ಲಕ್ಷ್ಮಿ ಒಂದು ಡಿಸೈನ್ ಇರೋದ್ರಿಂದ ಆ್ಯಂಟಿಕ್ ಪೀಸ್ ಆಗಿರುತ್ತೆ. ಇದು 2 ಗ್ರಾಮ್ 20 ಮಿಲಿ ಇದೆ. ಈಗ ನೆಕ್ಸ್ಟ್ ನೋಡ್ತಾ ಇರೋದು ಇದು ಎಮ್ರಾಲ್ಡ್ ಮತ್ತು ಸ್ಟೋನ್ ಯೂಸ್ ಮಾಡಿದ್ದಾರೆ. ತ್ರೀ ಲೇಯರು ಆಫ್ ವೈಟಲ್ಲಿರುವಂತಹ ಮುತ್ತನ್ನ ಯೂಸ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ. 1 ಗ್ರಾಮ್ 60 ಮಿಲಿಲಿ ಈ ಥರ ಒಂದು ನೆಕ್ಲೆಸ್ ಸಿಗುತ್ತೆ ಅಂದರೆ ತುಂಬ ಯೂಸ್ ಮಾಡ್ಬೋದು. ಬ್ಯೂಟಿಫುಲ್ ಆಗಿರುವಂತಹ ನೆಕ್ಸ್ಟ್ ನೆಕ್ಲೆಸ್ ಅಂದರೆ ಗಣೇಶ ವಿತ್ ಲಕ್ಷ್ಮಿ ನೆಕ್ಲೆಸ್ ಅಂತಲೇ ಹೇಳ್ಬೋದು. ಇದು 9 ಗ್ರಾಮು 690 ಮಿಲಿ ಇದೆ. ತುಂಬ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು. ಆ ತ್ರೀ ಮುತ್ತುಗಳು ಹಾಗೆ ಒಂದು ಗೋಲ್ಡ್ ಮಣಿ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಈ ಒಂದು ನೆಕ್ಲೆಸ್ಸು. ಹಾಗೆ ನೆಕ್ಸ್ಟ್ ನೋಡೋದಾದರೆ ಬ್ಯಾಂಗಲ್ ಥರನೂ ಯೂಸ್ ಮಾಡ್ಬೋದು ಅಥವಾ ನಾವು ಕಡ ಅಂತಲೂ ಯೂಸ್ ಮಾಡ್ಬೋದು. 8 ಗ್ರಾಮು 740 ಮಿಲಿ ಇದೆ. ಒಂದು ಗೋಲ್ಡ್ ಕಲರ್ ಮಣಿ ಕೊಟ್ಟಿದ್ದಾರೆ, ಹಾಗೆ ಒಂದು ಪರ್ಲ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿ ಕಾಣಿಸುತ್ತೆ ಇದು. ಒಂಥರ ಲುಕ್ಕು ತುಂಬ ಚೆನ್ನಾಗಿದೆ. ಇದು 10 ಗ್ರಾಮು 970 ಮಿಲಿ ಇರುವಂತಹ ತ್ರೀ ಲೇಯರಲ್ಲಿರುವಂತಹ ಒಂದು ನೆಕ್ಲೆಸ್ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಈ ಒಂದು ನೆಕ್ಲೆಸ್ಸು, ತ್ರೀ ಲೇಯರ್ ಇರುವಂತಹ ಒಂದು ನೆಕ್ಲೆಸ್ಸು. ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. Thank you for watching. Take care. Bye.